ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು KPTCL ಸಂಬಂಧಪಟ್ಟಿರೋ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟು ಅಥವಾ ಮೆಡಿಕಲ್ ಸರ್ಟಿಫಿಕೇಟ್ನ ಎಲ್ಲಿ ಯಾವ ಹಾಸ್ಪಿಟ್ಲಲ್ಲಿ ಮಾಡಿಸ್ಬೇಕು ಅನ್ನೋದು ಇನ್ನೂ ಎಷ್ಟು ಜನ ಕನ್ಫ್ಯೂಸ್ನಲ್ಲೇ ಇದ್ದೀರಾ. ಸೊ KPTCL ಕಡೆಯಿಂದ ಹೊಸ ನೋಟಿಫಿಕೇಶನ್ ಅದಕ್ಕೋಸ್ಕರನೇ ಸಪ್ರೇಟಾಗಿ ಕಳಿಸಿದ್ದಾರೆ ಇವಾಗ. ಸೊ ಅದನ್ನು ಯಾವ ಹಾಸ್ಪಿಟ್ಲ್ನಲ್ಲಿ ಮಾಡಿಸ್ಬೇಕು ಅನ್ನೋದು ಅವರು ಕ್ಲಿಯರಿಫಿಕೇಷನ್ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ನೀವು ಮಾಡಿಸಿ. ಸೊ ಎಷ್ಟೋ ಜನಕ್ಕೆ ನಾನು ಆಲ್ರೆಡಿ ಹೇಳಿದ್ದೆ. ಸೊ ಅದೇ ರೀತಿ ಈ ವಿಡಿಯೋದಲ್ಲಿ ಮತ್ತೆ ಹೇಳ್ತಾ ಇದ್ದೀನಿ. ಸೊ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ನ ಎಲ್ಲಿ ಮಾಡಿಸ್ಬೇಕು, ಯಾವ ಹಾಸ್ಪಿಟ್ಲಲ್ಲಿ ಮಾಡಿಸ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಪ್ರೂಫ್ ಸಮೇತ, ಅಂದರೆ ಅವ್ರು ಕಳಿಸಿರೋ PDF ಸಮೇತ ನಾನು ನಿಮ್ಗೆ ಕಾಣಿಸ್ತೀನಿ, ಶೋ ಮಾಡಿಸ್ತೀನಿ. ಸೊ ದಯವಿಟ್ಟು ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು KPTCLಗೆ ಸಂಬಂಧಪಟ್ಟಿರೋ ಎಲ್ಲ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಅಷ್ಟೇ ಅಲ್ಲದೆ ಮತ್ತೆ ಎಲ್ಲ ಜಾಬ್ ಅಪ್ಲಿಕೇಶನ್ ಹಾಕೋದನ್ನು ಕೂಡ ಹೇಳ್ಕೊಡ್ತೀನಿ. ಗೌರ್ಮೆಂಟ್ ಜಾಬ್, scholarship ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ, ಸೊ ಇವಾಗ ಡೈರೆಕ್ಟಾಗಿ ನಾನು PDF ಅವ್ರು ಕಳಿಸಿರೋ PDF ನೋಟಿಫಿಕೇಷನ್ನ ಕಾಣಿಸ್ಬಿಟ್ಟು ಯಾವ ಹಾಸ್ಪಿಟಲ್ನಲ್ಲಿ ನೀವು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ನ ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ನಿಮಗೆ ಸಾಕ್ಷಿ ಸಮೇತವಾಗಿ ಕಾಣಿಸ್ತಿದ್ದೀನಿ, ನೋಡ್ಕೊಳ್ಳಿ ಫ್ರೆಂಡ್ಸ್. Let's go. Friends, ನೀವು ನೋಡ್ಬೋದು ಇಲ್ಲಿ ಡಿಸ್ಪ್ಲೇನಲ್ಲಿ ಕಾಣಿಸ್ತಿದೆ ಅವರು ನೋಟಿಫಿಕೇಶನ್ KPTCL ಅವ್ರ ಕಡೆಯಿಂದ ಬಿಟ್ಟಿರೋದು. ಸೊ ಅದರಲ್ಲಿ ನೀವು ನೋಡ್ಬೋದು ಸರಿಯಾಗಿ. ಸೊ 14/10/2024ರ ಉದ್ಯೋಗ ಪ್ರಕಟಣೆ ಆಗಿ 1:5 ಲಿಸ್ಟ್ನಲ್ಲಿ ಶಾರ್ಟ್ ಲಿಸ್ಟ್ನಲ್ಲಿ ಸೆಲೆಕ್ಟ್ ಆಗಿರೋ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ, ಅಂದರೆ ಎಲ್ಲ ಅಭ್ಯರ್ಥಿಗಳಂದರೆ ಈಗ ಸದ್ಯಕ್ಕೆ KPTCL ಅವ್ರಿಗೆ ಮಾತ್ರ ಕರೆದಿರೋದು. ಸೊ ಅವ್ರಿಗಾಗಲಿ HESCOM, BESCOM, MESCOM ಯಾವಾಗ ಕರೀತಾರೆ ಯಾವುದೇ ಆಗಲಿ ಕೂಡ ಅವ್ರಿಗೆ ಫಿಸಿಕಲ್ ಫಿಟ್ನೆಸ್ ಯಾವ ರೀತಿ ಇರಬೇಕು, ಯಾವ ಹಾಸ್ಪಿಟಲ್ನಲ್ಲಿ ಇರಬೇಕು ಅನ್ನೋದು ಇದರಲ್ಲಿ ಕ್ಲಿಯರಿಫಿಕೇಷನ್ ಕೊಟ್ಟಿದ್ದಾರೆ. ಸೊ ನೋಡ್ಬೋದು ನೀವು ಇದರಲ್ಲಿ ಪ್ರತಿಯೊಂದನ್ನು ಫಿಸಿಕಲ್ ಫಿಟ್ನೆಸ್ಗೆ ಸಂಬಂಧಪಟ್ಟಿರೋದು ಯಾವ ರೀತಿಯನ್ನು ನೀಡಿದ್ದಾರೆ ಅಂತ ಇದರಲ್ಲಿ ಓದ್ಕೊಳ್ಬೋದು. ಸೊ ಲಾಸ್ಟಿಗೆ ಇಲ್ಲಿ ನೋಡ್ಬೋದು, ಸದರಿ ದೈಹಿಕ ಸಾಮಾನ್ಯ ಪ್ರಮಾಣ ಪತ್ರವನ್ನು ಜಿಲ್ಲಾ ವೈದ್ಯಾಧಿಕಾರಿಗಳು ಅಥವಾ ಸರ್ಕಾರಿ ತಾಲೂಕು ವೈದ್ಯಾಧಿಕಾರಿಗಳು ಅಥವಾ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಮಾಡಿಸ್ಬೋದು ಅಂತ ಕೊಟ್ಟಿದ್ದಾರೆ. ಅಂದರೆ ಇದರಲ್ಲಿ ಏನು ಅರ್ಥ ಅಂದರೆ, ನೀವು ಜಿಲ್ಲಾ ಹಾಸ್ಪಿಟ್ಲ್ನಲ್ಲಿ ಮಾಡಿಸ್ಬೋದು, ತಾಲೂಕು ಹಾಸ್ಪಿಟ್ಲ್ನಲ್ಲೂ ಮಾಡಿಸ್ಬೋದು, ಪ್ರಾಥಮಿಕ ಹಾಸ್ಪಿಟ್ಲ್ನಲ್ಲೂ ಮಾಡಿಸ್ಬೋದು. ಆದರೆ ಸರ್ಕಾರಿ ಹಾಸ್ಪಿಟ್ಲ್ನಲ್ಲಿ ಮಾಡಿಸ್ಬೇಕಾಗಿರುತ್ತೆ, ಯಾವುದು ಪ್ರೈವೇಟ್ ಹಾಸ್ಪಿಟ್ಲ್ನಲ್ಲಿ ಇರಲ್ಲ. ಸೊ ಇದರಲ್ಲಿ ನಿಮಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬ ಈಸಿಯಾಗಿ ನಿಮಗೆ ಕ್ಲಿಯರಿಫಿಕೇಷನ್ ಆಗಿ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಇದು ಜಿಲ್ಲಾ ಹಾಸ್ಪಿಟ್ಲ್ನಲ್ಲೇ ಮಾಡಬೇಕಂತ ಇಲ್ಲ, ನೀವು ತಾಲೂಕು ಹಾಸ್ಪಿಟ್ಲ್ ಅಥವಾ ಪ್ರಾಥಮಿಕ ಹಾಸ್ಪಿಟ್ಲ್ಗಳಲ್ಲಿ ಮಾಡಿಸ್ಬೋದು ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you, bye.